ನಮಸ್ಕಾರ ಎಲ್ಲ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ತಿಳಿಸ್ಬೇಕು. ಏನು ಅಂದರೆ, ಯಾರೆಲ್ಲ ಮೊನ್ನೆ ಬಂದಿರತಕ್ಕಂಥ ಫಲಿತಾಂಶದಲ್ಲಿ ದ್ವಿತೀಯ ಪಿ ಯು ಸಿಲಿ ಫೇಲ್ ಆಗಿದ್ದೀರಿ, ಅವ್ರಿಗೋಸ್ಕರನೇ ಸರ್ಕಾರದ ವತಿಯಿಂದ ಏನು ನಡೀತಕ್ಕಂಥ ಪರೀಕ್ಷೆ ಏನಿದೆ ಅದು ಇದೇ ತಿಂಗಳು ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಮತ್ತೆ ಅನೌನ್ಸ್ ಮಾಡಿದ್ದಾರೆ. ಹಾಗಾಗಿ ಯಾರೆಲ್ಲ ಫೇಲ್ ಆಗಿದ್ದೀರಿ, ದಯವಿಟ್ಟು ಪರೀಕ್ಷೆನ ಈ ಕೂಡಲೇ ಕಟ್ಕೊಳ್ಳಿ. ಅದ್ರ ಜೊತೆಗೆ ನಿಮಗೆ ಇಪ್ಪತ್ನಾಲ್ಕನೇ ತಾರೀಕು ಅಂದರೆ ಹೆಚ್ಚು ಕಡಿಮೆ ಇನ್ನು ಹದಿನಾಲ್ಕು ದಿವಸಗಳ ಕಾಲ ಒಂದು ಅವಕಾಶ ಇದೆ. ಯಾರದೇ ಫೇಲ್ ಆಗಿದ್ರು ಕೂಡ ಒಂದು ಅಥವಾ ಎರಡು ಸಬ್ಜೆಕ್ಟನ್ನು ಫೇಲ್ ಆಗಿರ್ತೀರಿ. ಸೊ ದಯವಿಟ್ಟು ಆ ಒಂದು ಸಬ್ಜೆಕ್ಟ್ ಬಗ್ಗೆ ಥೆರೋ ಆಗಲಿಕ್ಕೆ, ನೀವು ಸಾಕಷ್ಟು ಪೇಪರ್ಗಳನ್ನ ಬಿಡಿಸ್ಲಿಕ್ಕೆ, ಸಾಕಷ್ಟು ಕ್ವಶನ್ ಪೇಪರ್ನ ಸಾಲ್ವ್ ಔಟ್ ಮಾಡ್ಕೊಳ್ಳಿಕ್ಕೆ ನಿಮಗೆ ತುಂಬ ಅವಕಾಶಗಳಿದೆ, ತುಂಬ ಸಮಯ ಇದೆ. ಸೊ ಈ ಉಳಿದಿರ್ತಕ್ಕಂಥ ಹದಿನಾಲ್ಕು ದಿವಸನ ಚೆನ್ನಾಗಿ ಪ್ರಿಪೇರ್ ಆಗಿಬಿಟ್ಟು ಆ ಪೇಪರ್ನ ಸಾಲ್ವ್ ಮಾಡ್ಕೊಳ್ಳಿ. ಒಂದು ಅಥವಾ ಎರಡು ಡ್ಯೂ ಇದ್ದರೂ ಕೂಡ ಪರವಾಗಿಲ್ಲ, ಅದನ್ನು ಕಟ್ಟಿ ಪಾಸ್ ಮಾಡ್ಕೊಳ್ತಕ್ಕಂಥ ಅವಕಾಶ ಇದ್ದೇ ಇದೆ. ಸೊ ಪೇರೆಂಟ್ಸ್ ಆಗಿರ್ತಕ್ಕಂಥವ್ರು ಕೂಡ ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ, ನಿಮ್ಮ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಈ ಉಳಿದಿರ್ತಕ್ಕಂಥ ಹದಿನಾಲ್ಕು ದಿವಸಗಳ ಕಾಲ ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಮಾರಲ್ ಸಪೋರ್ಟ್ ಕೊಡಿ, ಅವ್ರ ಜೊತೆ ಇರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಏಕೆಂದರೆ ಒಂದು ಸರಿ ಏಟ್ ತಿಂದಾಗ ಅಥವಾ ಒಂದು ಸರಿ ಮನುಷ್ಯ ಸೋತಿದ್ದಾಗ ಅವನಿಗೆ ಹೊರಗಡೆ ಯಾರು ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಮನೆಯವರು ಅಪ್ಪ ಅಮ್ಮ ಅಂತಕ್ಕಂಥವ್ರು ಜೊತೆಲಿದ್ದಾಗ ಆ ಮೊರಲ್ ಸಪೋರ್ಟ್ ನೂರರಷ್ಟು ಜಾಸ್ತಿ ಆಗಿರುತ್ತೆ. ಅದ್ರ ಜೊತೆಗೆ ಅವ್ರಿಗೂ ಒಂದು ಹಠ ಬರುತ್ತೆ, ಒಂದು ಛಲ ಬರುತ್ತೆ. ಎಸ್, ನನ್ನ ಕಷ್ಟದ ಸಮಯದಲ್ಲಿ ನಮ್ಮ ಅಪ್ಪ ಅಮ್ಮ ಜೊತೆಲಿದ್ದಾರೆ, ಅಣ್ಣ ತಮ್ಮ ಅಕ್ಕ ಎಲ್ಲ ಜೊತೆಲಿದ್ದಾರೆ, ಅಟ್ಲೀಸ್ಟ್ ಅವ್ರಿಗೋಸ್ಕರನಾದರೂ ಈ ಎಕ್ಸಾಮ್ನ ಕ್ಲಿಯರ್ ಮಾಡಿಕೊಂಡು ಅವ್ರಿಗೆ ಪ್ರೌಡ್ ಫೀಲ್ ಮಾಡ್ತೀನಿ ಅಂಥೇಳಿ ಅವರು ಕಮ್ಬ್ಯಾಕ್ ಆಗೇ ಆಗ್ತಾರೆ ಮತ್ತು ಅವರು ಪಾಸ್ ಆಗ್ತಾರೆ. ಸೊ ತುಂಬ ನೋವಾಗ್ತಾ ಇದೆ. ರಾಜ್ಯದಲ್ಲಿ ನನಗೆ ಗೊತ್ತಿರೋ ಹಾಗೆ ನಾಲ್ಕೈದು ಸಾವುಗಳಾಗಿದೆ, ತುಂಬ ನೋವಾಗುತ್ತೆ. ಬೆಂಗಳೂರಲ್ಲಾಗಿದೆ, ಚಿಕ್ಕಬಳ್ಳಾಪುರದಲ್ಲಾಗಿದೆ, ಇಲ್ಲಿ ನಮ್ಮ ಹಾವೇರಿ ಹತ್ರ ಹಿರೇಕೆರೂರಲ್ಲಾಗಿದೆ, ಮೈಸೂರು ಹತ್ರ ಆಗಿದೆ. ಸೊ ಯಾಕೆ ಈ ವಿದ್ಯಾರ್ಥಿನಿಯರು ಇಷ್ಟೆಲ್ಲ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಇಷ್ಟೆಲ್ಲ ನಾವು ಕ್ಯಾಂಪೇನ್ ಮಾಡಿದ್ರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ತಾರೋ ನಂಗೆ ಅರ್ಥ ಆಗ್ತಾ ಇಲ್ಲ. ಸೊ ಆಫ್ಕೋರ್ಸ್ ಹೋಗಿರೋ ಜೀವ ಅಂತೂ ಬರಲ್ಲ. ದಯವಿಟ್ಟು ಎಲ್ಲರ ಹತ್ರ ಕೈ ಮುಗಿದು ಕೇಳ್ಕೊಳ್ತಿದ್ದೀನಿ, ಇನ್ಯಾರೂ ಕೂಡ ಈ ರೀತಿಯ ದುಡುಕಿನ ನಿರ್ಧಾರಕ್ಕೆ, ತಪ್ಪು ನಿರ್ಧಾರಕ್ಕೆ ಕೈ ಹಾಕಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ, ಪರೀಕ್ಷೆಗಳನ್ನ ಚೆನ್ನಾಗಿ ಮಾಡಿ. All the very best, good luck.